ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸ್ಯಾರಿಗೆ ಕ್ರೋಶ ಕುಚ್ ಡಿಸೈನ್ಸ್ನ ನಾವು ಹಾಕ್ತಾ ಹೋಗ್ತೀವಲ್ವ, ಅದರಲ್ಲಿ ನಮಗೆ ಬೇಸಿಕ್ಕಾಗಿ ಯಾವುದನ್ನ ನಾವು ಕಲಿಬೇಕು ಮುಖ್ಯವಾಗಿ ಅಂತ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾವು ನೋಡ್ತಾ ಹೋಗೋಣ. ಇದರಲ್ಲಿ ನಮಗೆ 5 ಸ್ಟೆಪ್ಸ್ಗಳು ಬರುತ್ತೆ. ಫಸ್ಟ್ ಒನ್ ಬಂದು ಚೈನು, ನೆಕ್ಸ್ಟು ಸಿಂಗಲ್ ಕ್ರೋಶ ಅಥವಾ ಲಾಕು ಇಲ್ಲ ನಾಟ್ ಅಂದರೆ ಸಿಂಗಲ್ ನಾಟು ಅಂತ ಅಂತೀವಿ, ಮತ್ತು double crochet, half double crochet, ಮತ್ತು ಇನ್ನೊಂದು ತ್ರಿಬಲ್ ಕ್ರೋಶೆ. ಟೋಟಲಾಗಿ 5 ಸ್ಟೆಪ್ಸು ಬರುತ್ತೆ. ಈ 5 ಸ್ಟೆಪ್ಸು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾನು 2 ಕ್ರೋಶ ಕಡ್ಡಿಗಳನ್ನ ತಗೊಂಡಿದ್ದೀನಿ. ಒಂದು 9 0.85, ಇನ್ನೊಂದು 8 0.9, ಈ 2 ಕ್ರೋಶ ಕಡ್ಡಿಗಳು ತಗೊಂಡಿದ್ದೀನಿ. ಇದರಲ್ಲಿ ನಾನು ಇವಾಗ 8 ನಂಬರಲ್ಲಿ ನಾನು ಹಾಕ್ತೀನಿ. ಇಲ್ಲ 7 ಆರ್ 8ಅಲ್ಲಿ ನಾವು ಸ್ಟಾರ್ಟಿಂಗು ಕಲಿಯೋರಾಗಿದ್ದರೆ 7 ಆರ್ 8ಅಲ್ಲಿ ಹಾಕ್ತಾ ಹೋಗ್ಬೋದು. ಸೊ ನಾನು ಇದರಲ್ಲಿ 8ಅಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಮತ್ತು 6 ಅಂದರೆ 6 ಎಳೆಯ ದಾರನ ನಾನು ತೊಗೊಂಡಿದ್ದೀನಿ. ಈ ರೀತಿ ನಾನು ಸುತ್ತಿಟ್ಕೊಂಡಿದ್ದೀನಿ. ಇದನ್ನು ಯಾವ ರೀತಿ ಸುತ್ತೋದು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ಅದನ್ನು ನೀವು ಚೆಕ್ಔಟ್ ಮಾಡ್ಕೋಬೋದು. ನೋಡಿ, ಈ ರೀತಿ 6 ಲೇಯರ್ ಒಂದೇ ಅಟ್ ಎ ಟೈಮ್ 6 ಲೇಯರು ಬೇಕಲ್ವ, ಅಂದರೆ 6 ಥ್ರೆಡ್ಗಳನ್ನೂ ನಾವು ಪರ್ಚೇಸ್ ಮಾಡಿ ಹಾಕೋದಕ್ಕಾಗೋದಿಲ್ಲ. ಸೊ ಒಂದೇ ಥ್ರೆಡಲ್ಲಿ ನಾವು 6 ಲೇಯರ್ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲು ನಾವು ಈ ಕ್ರೋಶ ನೀಡಲ್ನ ಯಾವ ರೀತಿ ಇಟ್ಕೋಬೇಕು ಅಂತ ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ನೋಡ್ತಾ ಇರ್ಬೋದು, ಇಲ್ಲಿ ಅದ್ರ ಬ್ರ್ಯಾಂಡ್ ನೇಮ್ ಇರುತ್ತೆ ಮತ್ತು ಇಲ್ಲಿ ಅದ್ರ ನಂಬರ್ ಇರುತ್ತೆ. ಈ ಬ್ರ್ಯಾಂಡ್ ನೇಮ್ ಇದೆಯಲ್ಲ, ಅಲ್ಲಿ ಈ ತಂಬಿರಬೇಕು. ಈ ರೀತಿ ನಾವು ಇದನ್ನು ಇಟ್ಕೋಬೇಕಾಗುತ್ತೆ. ಒಬ್ಬೊಬ್ಬರು ಈ ರೀತಿಯೂ ಕೂಡ ಇಟ್ಕೋತಾರೆ. ಅಂದರೆ ನಾವು ಬೋರ್ಡಿನ ಮೇಲೆ ಚಾಪೀಸಲ್ಲಿ ಬರಿತೀವಲ್ವ, ಆ ಟೈಪಲ್ಲಿ ಈ ರೀತಿನಾದ್ರು ಇಟ್ಕೋತಾರೆ, ಈ ರೀತಿ. ಇಲ್ಲಾಂದರೆ ಪೆನ್ನು ಪೆನ್ಸಿಲ್ ಇಟ್ಕೊತೀವಲ್ಲ, ಆ ರೀತಿನಾದರೂ ನಾವು ಈ ನೀಡಲ್ನ ಇಟ್ಕೋಬೋದು. ನೋಡ್ತಾ ಇರ್ಬೋದು, ಈ ಕೊಕ್ಕೆ ಬಂದು ನಮ್ಮ ಸೈಡೆ ತೋರಿಸ್ತಾ ಇರಬೇಕು, ಆ ರೀತಿನೇ ಇಟ್ಕೋಬೇಕಾಗುತ್ತೆ ಇದನ್ನು. ನೆಕ್ಸ್ಟು ನಾವು ಈ 6 ಲೇಯರ್ನ ಥ್ರೆಡ್ನ ನಾವು ಈ ರೀತಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ನಾವು ಈ ರೀತಿ ಸುತ್ಕೋಬೇಕು. ಅಂದರೆ ಒಂದು 2-3 ರೌಂಡ್ ಈ ರೀತಿ ಸುತ್ಕೋಬೇಕು. ಸುತ್ತಕೊಂಡು ಈ ನೀಡಲ್ನ ನಾವು ಈ ರೀತಿ ಇಟ್ಕೋಬೇಕು.
ಮೊದಲು ಈ ಬಟ್ಟೆ ಇದೆಯಲ್ವ, ಇದನ್ನು ನಾವು ಬಟ್ಟೆ ಜಿಗ್ಜಾಗ್ ಆದರೂ ಮಾಡಿ ತೊಗೋಬೋದು, ಅಂದರೆ ಪೀಕೋ ಸ್ಟಿಚ್ ಆದರೂ ಮಾಡಿ ತೊಗೋಬೋದು. ಇಲ್ಲ ಅಂದರೆ ನಾವು ಸೈಡು ಸಿಂಪಲಾಗಿ, ಅಂದರೆ ಸ್ವಲ್ಪ ದಪ್ಪನಾಗಿ ನಾವು ಸ್ಟಿಚ್ ಹಾಕಿ ಸೈಡ್ ನಾವು ತಗೋಬೋದು. ನಾನಿಲ್ಲಿ ಹೇಳ್ಕೊಡೋದಕ್ಕೋಸ್ಕರ ಮಾಡ್ತಾ ಇರೋದ್ರಿಂದ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಇಲ್ಲಿ ಸೈಡ್ ಸ್ಟಿಚ್ ಆಗಿದೆ. ಸೊ ಈ ಬಟ್ಟೆ ಕೆಳಗೆ ನಾವು ಈ ರೀತಿ ಇಟ್ಕೋಬೇಕು. ನೋಡ್ಬೋದು, ಈ ರೀತಿ ಅಂದರೆ ಮಿಡಲ್ ಫಿಂಗರು ಮತ್ತು ತಂಬಲ್ಲಿ ನಾವು ಈ ರೀತಿ ಇಟ್ಕೊಂಡು ಈ ಫಿಂಗರಲ್ಲಿ ನಾವು ದಾರನ ಸುತ್ಕೋಬೇಕು. ಸುತ್ಕೊಂಡು ಬಟ್ಟೆ ಕೆಳಗೆ ನಾವು ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡ್ಮೇಲೆ ಈ ನೀಡಲ್ನ ತೋರಿಸಿದ್ನಲ್ಲ ಯಾವ ರೀತಿ ಇಟ್ಕೊಳ್ಳೋದು ಅಂದ್ಬಿಟ್ಟು, ಆ ರೀತಿ ಇಟ್ಕೊಂಡು ಮೊದಲು ನಾವು ಹಿಂಗೊಳಗೆ ತೂರಿಸ್ಬೇಕು. ತೂರಿಸಿ ಈ ಥ್ರೆಡ್ನ ಮೇಲೆ ಫಸ್ಟು, ಅಂದರೆ ಇದು ಈ ಸೈಡ್ ಇದೆ ಥ್ರೆಡ್ಡು, ನಾವು ನೀಡಲ್ನ ಈ ಸೈಡು ನಾವು ಹಾಕಿದ್ದೀವಿ, ಅದನ್ನು ಈ ರೀತಿ ಬರುತ್ತೆ. ಇದು ನೀಡಲ್ನ ನಾವು ಈ ಥ್ರೆಡ್ನ ಮೇಲ್ಗಡೆ ಫಸ್ಟ್ ಇಡಬೇಕು. ನೆಕ್ಸ್ಟು ಮತ್ತು ಆ ಥ್ರೆಡ್ನ ನೀಡಲ್ನ ಒಳಗೆ ಸಿಗಾಕೊಳ್ಳೋ ಹಾಗೆ ಮಾಡ್ಕೋಬೇಕು. ಈ ರೀತಿ ಒಂದು ರೌಂಡ್ ಹಾಕಿದ ಮೇಲೆ ಅದನ್ನು ನಾವು ಈ ರೀತಿ ಎಳ್ಕೋಬೇಕು. ಗೊತ್ತಾಯಿತು ಅಂತ ಅಂದ್ಕೊತೀನಿ. ಈ ರೀತಿ ಎಳ್ಕೊಂಡ್ಮೇಲೆ ನೋಡ್ತಾ ಇರ್ಬೋದು, ಅದು ಈ ರೀತಿ ಬರಬೇಕು ನಮಗೆ. ತುಂಬ ಸುಲಭವಾಗಿ ಈ ರೀತಿ ಮೂಮೆಂಟ್ ಆಗಬೇಕು ನಮಗೆ. ಆ ರೀತಿ ಬಂದಮೇಲೆ ಮತ್ತೆ ಅದೇ ರೀತಿ ಈ ನೀಡಲ್ನ ಥ್ರೆಡ್ಗೆ ಈ ರೀತಿ ಒಂದು ರೌಂಡ್ ಹಾಕ್ಕೊಂಡು ಆ ಲೂಪ್ ಬಂದಿರುತ್ತಲ್ವ, ಆ ಲೂಪ್ ಒಳಗಡೆ ನಾವು ಈ ರೀತಿ ಎಳ್ಕೋಬೇಕು. ಈಗ ಇದು ನಮಗೆ ಲಾಕ್ ಆಗುತ್ತೆ. ಅಂದರೆ ಬಟ್ಟೆಗೆ ನಾವು ಮೊದಲ ಸ್ಟಿಚ್ ಹಾಕೋತೀವಿ, ಅಂದರೆ ಅದಕ್ಕೆ ನಾವು ಲಾಕ್ ಅಂತ ಕರಿತೀವಿ. ಈ ರೀತಿ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲೇ ನಾವು ಇನ್ನೊಂದು ಲಾಕ್ನ ಮಾಡ್ಕೋಬೇಕು. ಅದೇ ರೀತಿ ಈ ರೀತಿ ತಗೊಂಡು ಮತ್ತೆ ಥ್ರೆಡ್ನ ಇದ್ರೊಳಗಡೆ ನಾವು ಹಾಕೋಬೇಕು. ಈ ರೀತಿ ಹಾಕೋಬೇಕು. ಇದು ನಾವು ಎರಡು ಸಲ ನಾವು ಬಟ್ಟೆಗೇ ನಾವು ಲಾಕ್ ಮಾಡ್ಕೊಂಡಿದ್ದೀವಿ. ಈಗ ಮತ್ತೆ ಅದೇ ರೀತಿಯೇ ಈ ನೀಡಲ್ನ ಈ ರೀತಿ ಒಂದು ರೌಂಡು ಸುತ್ತಕೊಂಡು ಥ್ರೆಡ್ನ ಈ ರೀತಿ ಆ ಲೂಪ್ ಒಳಗಡೆ ಎಳ್ಕೊಂಡ್ರೆ ಅದು ಒಂದು ಚೈನು ಫಾರ್ಮ್ ಆಗುತ್ತೆ. ಆ ರೀತಿ ನಮಗೆ ಎಷ್ಟು ಚೈನ್ಗಳು ಬೇಕೋ ಅಷ್ಟು ಚೈನ್ಗಳನ್ನ ನಾವು ಹಾಕೋಬೋದು. ನೋಡ್ತಾ ಇರ್ಬೋದು, ಈ ನೇಮ್ ಇದೆಯಲ್ಲ ಅದು ನಮ್ಮ ಹೆಬ್ಬೆಟ್ಟು ಸೈಡೇ ಇದೆ. ಏನು ನಾವು ಇದನ್ನು ನಾವು ಈ ರೀತಿ ಏನು ಮೂಮೆಂಟ್ ಮಾಡ್ತಾಯಿಲ್ಲ, ಒಂದೇ ಸೈಡೇ ಈ ರೀತಿ ಇಟ್ಕೊಂಡಿದ್ದೀವಿ. ಇದನ್ನು ನಾವು ಈ ರೀತಿ ತಗೊಬೋದು. ನೋಡ್ತಾ ಇರ್ಬೋದು, ಈಗ ಚೈನ್ ಫಾರ್ಮ್ ಆಯಿತು. ನಮಗೆ ಎಷ್ಟು ಚೈನ್ ಬೇಕೋ ಅಷ್ಟಾದರೂ ಹಾಕೋಬೋದು. ನೋಡಿ, ಇವಾಗ ಲೂಸ್ ಬಿಟ್ಕೊಂಡು ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಈ ಚೈನ್ ಯಾವ ರೀತಿ ಹಾಕೋದು ಅನ್ನೋದು ನಿಮಗೆ ಅರ್ಥ ಆಯಿತು ಅಂದ್ಕೊತೀನಿ. ಈಗ ನಾವು ಬಟ್ಟೆ ಎಷ್ಟು ಲೆಂತಿಗೆ ಬರುತ್ತೋ ಅದು ಚೈನು ಅಷ್ಟಕ್ಕೆ ಸಮನಾಗಿ ನೋಡಿಕೊಂಡು ಅಲ್ಲಿ ನಾವು ಲಾಕ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ತಗೊಂಡು ಇವಾಗ ನಮಗೆ ಇಲ್ಲಿ ಎರಡು ಲೂಪು ಕಾಣಿಸ್ತಾ ಇರ್ಬೋದು. ಆ ಎರಡು ಲೂಪ್ಗೆ ಈ ರೀತಿ ತಗೊಂಡು ಮತ್ತು ಇನ್ನೊಂದು ಎಕ್ಸ್ಟ್ರಾ ಚೈನ್ ಒಂದು ಹಾಕ್ಕೊಂಡು ಈ ನೀಡಲ್ನ ಇಲ್ಲೇ ಬಿಡ್ಬೋದು, ಇಲ್ಲಾಂದರೆ ಈ ರೀತಿ ತಕ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡ್ರೆ ನಮಗೆ ಇದು ಇಲ್ಲಿ ಲಾಕ್ ಆಗಿರುತ್ತೆ. ಈ ರೀತಿ ನಾವು ಚೈನ ಹಾಕೋಬೋದು. ಕಾಣ್ತಾ ಇದೆ ಅಂದ್ಕೊತೀನಿ. ಈ ರೀತಿ ನಾವು ಚೈನ್ನ ಹಾಕೋಬೋದು. ಮತ್ತು ಇದನ್ನು ನಾವು ಈ ಗಮ್ ಬರುತ್ತಲ್ವ, ಅದರಲ್ಲಿ ಇನ್ಮಕ್ಕೆ ಈ ರೀತಿ ಅಂಟ್ರಿಸಿದ್ರೆ ಅದೇನು ಕಾಣೋದಿಲ್ಲ. ಚೈನ್ ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಅರ್ಥ ಆಯಿತು ಅಂದ್ಕೊತೀನಿ. ಈಗ ನಾವು ಸಿಂಗಲ್ ಕ್ರೋಶೆನ ಯಾವ ರೀತಿ ಹಾಕೋದು ಅಂದ್ಬಿಟ್ಟು ನೋಡೋಣ. ಅದೇ ರೀತಿ ಈ ರೀತಿ ಇಟ್ಕೊಂಡಿದ್ದೀನಿ, ಬಟ್ಟೆ ಹಿಂಭಾಗಕ್ಕೆ ಥ್ರೆಡ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಗಂಟು ಹಾಕ್ಕೊಂಡಿದ್ದೀನಿ. ಆ ರೀತಿ ಹಾಕ್ಕೊಂಡು ಹಿಂಗೆ ಹಿಂಭಾಗಕ್ಕೆ ಇಟ್ಕೊಂಡಿದ್ದೀನಿ. ಲೆಫ್ಟ್ ಸೈಡು ನಾವು ಥ್ರೆಡ್ನ ಇಟ್ಕೊಂಡಿದ್ದೀವಿ, ಮತ್ತು ರೈಟ್ ಸೈಡಲ್ಲಿ ನಮಗೆ ಈ ನೀಡಲಿದೆ, ಅದನ್ನು ರೈಟ್ ಸೈಡೇ ನಾವು ಈ ರೀತಿ ಚುಚ್ಚಬೇಕು. ಈ ರೀತಿ ಚುಚ್ಚಿದ ಮೇಲೆ ಅದನ್ನು ಒಂದು ರೌಂಡ್ ಈ ರೀತಿ ತಗೋಬೇಕು. ಫಸ್ಟ್ ಟೈಮ್ ಹಾಕೋರಾದರೆ ಈ ಥ್ರೆಡ್ಸ್ಗಳಿರುತ್ತಲ್ವ, ಅದೆಲ್ಲ ನಮಗೆ ಒಂದು ಬರುತ್ತೆ ಒಂದು ಬರಲ್ಲ, ಈ ರೀತಿ ಆಗಿಬಿಡುತ್ತೆ. ಪ್ರಾಕ್ಟೀಸ್ ಆಯ್ತಾ ಆಯ್ತಾ ನಮಗದು ಸರೋಗುತ್ತೆ. ಈ ರೀತಿ ತಗೊಂಡು ನಾನು ಒಂದು ಲಾಕ್ ಹಾಕೊತಾ ಇದ್ದೀನಿ. ಈ ರೀತಿ ಲಾಕ್ ಹಾಕೊಂಡ್ಮೇಲೆ ಅದೇ ಪಕ್ಕದಲ್ಲೇ ಚುಚ್ಕೋಬೇಕು. ಮತ್ತು ಈ ಥ್ರೆಡ್ನ ಈ ರೀತಿ ತಗೊಂಡಾಗ ನಮಗೆ ಇಲ್ಲಿ ಎರಡು ಲೂಪ್ಗಳು ಕಾಣುತ್ತೆ. ನೋಡ್ತಾ ಇರ್ಬೋದು, ಎರಡು ಲೂಪ್ಗಳು ಕಾಣುತ್ತೆ. ಅದರೊಳಗಡೆ ನಾವು ಈ ರೀತಿ ತಗೋಬೇಕಾಗುತ್ತೆ.
ಈಗ ಮತ್ತೆ ಈ ರೀತಿ ತಗೊಂಡ್ಮೇಲೆ ಇಲ್ಲಿ ಇನ್ನೊಂದು ಪಕ್ಕದಲ್ಲಿ ಚುಚ್ಕೋಬೇಕು, ಈ ರೀತಿ ತಗೋಬೇಕು. ಮತ್ತು ಎರಡು ಲೂಪ್ ಕಾಣುತ್ತೆ, ಆ ಎರಡು ಲೂಪಲ್ಲೂ ಕೂಡ ನಾವು ಥ್ರೆಡ್ನ ಈ ರೀತಿ ತಗೊಂಡ್ರೆ ನಮಗೆ ಅದು ಸಿಂಗಲ್ ಕ್ರೋಶ ಆಗುತ್ತೆ. ನೋಡ್ತಾ ಇರ್ಬೋದು, ಇನ್ನೊಂದ್ಸಲಿ ತೋರಿಸ್ತೀನಿ. ಈ ರೀತಿ ಫಸ್ಟು ನಾವು ಚುಚ್ಕೋತೀವಿ, ಅಂದರೆ ಪಕ್ಕದಲ್ಲೇ ಚುಚ್ಕೋತೀವಿ. ಈ ರೀತಿ ಚುಚ್ಕೊಂಡು ಥ್ರೆಡ್ನ ಈ ರೀತಿ ಆಚೆಯಿಂದ ತಗೊತೀವಿ, ಅಂದರೆ ಕೆಳಮುಖವಾಗಿ ನಾವು ಮೇಲ್ಮುಖಕ್ಕೆ ತಗೊತೀವಿ. ಆ ರೀತಿ ತಗೊಂಡು ಒಂದು ರೌಂಡ್ ಇಲ್ಲಿ ಈ ರೀತಿ ಹಾಕ್ಕೊಂಡು ಆ ಲೂಪಲ್ಲಿ ಹಾಸಿ ನಾವು ಥ್ರೆಡ್ನ ತಗೊಂಡ್ರೆ ಅದು ಸಿಂಗಲ್ ಕ್ರೋಶೆ. ನೋಡಿ, ಇದೇ ರೀತಿ ನಾವು ಹಾಕೊಳ್ತಾ ಹೋದರೆ ಅದು ನಮಗೆ ಸಿಂಗಲ್ ಕ್ರೋಶೆ ಆಗುತ್ತೆ. ಈ ರೀತಿ ಚುಚ್ಕೊಂಡು ಈ ರೀತಿ ಮೇಲ್ಮುಖವಾಗಿ ಎತ್ಕೋಬೇಕು. ನಾವು ಸ್ಟಾರ್ಟಿಂಗಲ್ಲಿ ನಮಗೆ ಸಿಲ್ಕ್ ಥ್ರೆಡ್ಡಲ್ಲಿ ನಮಗೆ ಕಲಿಯೋದಕ್ಕಾಗೋದು ಅಂದರೆ ಕಷ್ಟ ಆಗುತ್ತೆ ಅಂತ ಅನ್ನೋದಾದರೆ ನಾವು ಈ ಉಲ್ಲನ್ನಾಗಿರ್ಬೋದು, ಇಲ್ಲಾಂದರೆ ಎಂಬ್ರಾಯ್ಡ್ರಿ ಕಾಟನ್ ಥ್ರೆಡ್ ಅಂತ ಬರುತ್ತೆ, ತೋರಿಸ್ತೀನಿ ಒಂದು ನಿಮಿಷ. ನೋಡ್ತಾ ಇರ್ಬೋದು, ಇವು ಎಂಬ್ರಾಯ್ಡ್ರಿ ಕಾಟನ್ ಥ್ರೆಡ್ಡು. ಇದು ಕಾಟನ್ ಸ್ಯಾರಿಗಳಿರುತ್ತಲ್ಲ, ಅದಕ್ಕೆ ನಾವು ಕುಚ್ಚಾಕೋದಕ್ಕೆ ಯೂಸ್ ಮಾಡ್ಕೋಬೋದು ಈ ರೀತಿ ಥ್ರೆಡ್ಗಳನ್ನ. ಇವುಗಳ್ನ ಬಳಸ್ಕೊಂಡು ಕೂಡ ನಾವು ಸ್ಟಾರ್ಟಿಂಗಲ್ಲಿ ನಾವು ಕಲಿತಾ ಹೋಗ್ಬೋದು. ಈ ರೀತಿ ನಾವು ಸಿಂಗಲ್ ಕ್ರೋಶೆ ಹಾಕಿದ ಮೇಲೆ ಇಲ್ಲೊಂದು ನಾನು ಚೈನ್ ಹಾಕ್ಕೊತೀನಿ. ಚೈನ್ ಹಾಕ್ಕೊಂಡು ಈ ರೀತಿ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ಇದು ಇಲ್ಲಿ ನಮಗೆ ಲಾಕ್ ಆಯಿತು. ಇದಕ್ಕೆ ನಾವು ಸಿಂಗಲ್ ಕ್ರೋಶೆ ಅಂತ ಕರಿತೀವಿ. ಇವಾಗ ಡಬಲ್ ಕ್ರೋಶೆ ಇದೂ ಅಷ್ಟೇ, ಈ ರೀತಿ ನಾವಿಲ್ಲಿ ಗಮ್ಮ ಕಂಟ್ರಿಸ್ಕೊಂಡ್ರೆ ಅದು ಕಾಣೋದಿಲ್ಲ. ಮತ್ತು ಈಗ ಡಬಲ್ ಕ್ರೋಶೆ ಯಾವ ರೀತಿ ಹಾಕೋದು ಅಂದ್ಬಿಟ್ಟು ನೋಡ್ತಾ ಹೋಗೋಣ. ಇದನ್ನು ಅಷ್ಟೇ ಅದೇ ರೀತಿಯೇ ನಾವು ಇಟ್ಕೋಬೇಕು. ಫಸ್ಟು ನಾವು ಕ್ರೋಶದಲ್ಲಿ ಕಲಿತಾ ಇದ್ದೀವಿ ಅಂದರೆ ಈ ಥ್ರೆಡ್ ಇಟ್ಕೊಳ್ಳೋದು ಮತ್ತು ನೀಡಲ್ ಇಟ್ಕೊಳ್ಳೋದು ಮುಖ್ಯ ಅಂತ ಅನಿಸುತ್ತೆ. ಈ ರೀತಿ ಇಟ್ಕೊಂಡ್ಮೇಲೆ ಇಲ್ಲೊಂದು ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಸಿಂಗಲ್ ಕ್ರೋಶೆಯಲ್ಲಿ ನಾವು ಡೈರೆಕ್ಟಾಗೆ ಇಲ್ಲಿಗೆ ಬಂದಿದ್ವು ಅಂದರೆ ಇದೇ ರೀತಿ ನಾವು ಚುಚ್ಚಿದ್ವು ಇಲ್ಲಿಗೇನೆ. ಇದರಲ್ಲಿ ಹಾಗಲ್ಲ, ಒಂದು ರೌಂಡು ಹಿಂಗಿದೆಯಲ್ವ, ಒಂದು ರೌಂಡು ಮೇಲ್ಗಡೆನೆ ಅಂದರೆ ಮೇಲ್ಗಡೆನೆ ಈ ರೀತಿ ಚುಚ್ಕೊಂಡು, ಅಂದರೆ ಮೇಲ್ಗಡೆನೆ ಥ್ರೆಡ್ನ ಸುತ್ತಕೊಂಡು ಆಮೇಲೆ ಕ್ಲಾತಿಗೆ ನಾವು ಚುಚ್ಕೋಬೇಕಾಗುತ್ತೆ. ಈ ರೀತಿ ಚುಚ್ಕೊಂಡ ಮೇಲೆ ಈ ರೀತಿ ಚುಚ್ಕೊಂಡು ಈ ರೀತಿ ಎಳ್ಕೋಬೇಕು. ಈ ರೀತಿ ಎಳ್ಕೊಂಡ್ಮೇಲೆ ಮತ್ತೆ ಮೇಲೊಂದು ರೌಂಡ್ ಹಾಕ್ಕೊಂಡು ಎರಡು, ಅಲ್ಲಿ ನಮಗೆ 3 ಲೂಪ್ಗಳು ಫಾರ್ಮ್ ಆಗ್ತವೆ. ನೋಡ್ತಾ ಇರ್ಬೋದು, 1 2 3, ಟೋಟಲಾಗಿ ನಮಗೆ 3 ಲೂಪ್ಗಳು ಫಾರ್ಮ್ ಆಗ್ತವೆ. ಆ 3ನ ನಾವು 2 ಮಾಡ್ಕೋಬೇಕು. ಮತ್ತು 2ನ ನಾವು ಮತ್ತೆ ಇನ್ನೊಂದ್ಸಲಿ ಸುತ್ತಕೊಂಡು 1 ಮಾಡ್ಕೋಬೇಕು. ಇದಕ್ಕೆ ನಾವು ಡಬಲ್ ಕ್ರೋಶೆ ಅಂತ ಕರಿತೀವಿ. ಮತ್ತು ಒಂದು ರೌಂಡು ಈ ರೀತಿ ಸುತ್ತಕೊಂಡು ಆ ಪಕ್ಕದಲ್ಲೇ ಈ ರೀತಿ ಚುಚ್ಚಿ ಥ್ರೆಡ್ನ ಈ ರೀತಿ ತಕ್ಕೊಂಡು ಮತ್ತೆ ಒಂದು ರೌಂಡ್ ಸುತ್ತಕೊಂಡು ಈ ಮೂರಿರೋದನ್ನ ನಾವು ಮೊದಲು 2 ಮಾಡ್ಕೋಬೇಕು. ನೋಡಿ, ಈ 2 ಇರೋದನ್ನ ನಾವು ಮತ್ತೆ ಈ ರೀತಿ ಸುತ್ತಕೊಂಡು ಈ ರೀತಿ 1 ಮಾಡ್ಕೋಬೇಕು. ಇದಕ್ಕೆ ನಾವು ಡಬಲ್ ಕ್ರೋಶೆ ಅಂತ ಕರಿತೀವಿ. ಈ ರೀತಿ ಈ ಬೆಳ್ಳಲ್ಲಿ ನಮಗೆ ಥ್ರೆಡ್ಡು ಖಾಲಿ ಆದಂಗೆ ನಾವು ಸುತ್ಕೋತಾ ಇರಬೇಕು. ಈ ರೀತಿ ನಮಗೆ ಸಿಂಗಲ್ ಕ್ರೋಶೆ, ಡಬಲ್ ಕ್ರೋಶೆ ಮತ್ತು ತ್ರಿಬಲ್ ಕ್ರೋಶೆ ಇವೆಲ್ಲ ಹಾಕಕ್ಕೆ ಬಂತು ಅಂದರೆ ನಾವು ಸ್ಯಾರಿ ಕುಚ್ ಡಿಸೈನ್ಸ್ ಅಂದರೆ ಬ್ರೈಡಲ್ ವರ್ಕೆ ಕೂಡ ನಾವು ಮಾಡ್ಬೋದು. ಅಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಫಸ್ಟು ನಾವು ಇದನ್ನು ಕಲಿಬೇಕು. ಇದು ಬರ್ದಲೇ ನಾವು ಬೇರೆ ಡಿಸೈನ್ಸ್ಗಳನ್ನ ನೋಡಿ ನಾನು ಇದನ್ನು ಮಾಡ್ತೀನಿ ಅಂತ ಅನ್ನೋದು ನಿಜ, ಅದು ಯಾರಿಗೂ ಬರೋದಿಲ್ಲ. ಫಸ್ಟು ನಾವು ಈ ಬೇಸಿಕ್ಗಳನ್ನ ಕಲಿತಾ ಹೋದರೆ ನಾವು ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು. ನೋಡಿ, ಇದು ಡಬಲ್ ಕ್ರೋಶೆ ಕಾಣ್ತಾ ಇದೆ ಅಂದ್ಕೊತೀನಿ. ಇದು ಡಬಲ್ ಕ್ರೋಶೆ. ಇದನ್ನು ಅಷ್ಟೇ ಈ ರೀತಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಫೈನಲಾಗೆ ಒಂದು ಈ ರೀತಿ ಚೈನ್ ಲೂಪ್ ಹಾಕ್ಕೊಂಡು 1 or 2 loop ಹಾಕ್ಕೊಂಡು, 2 ಬೆಸ್ಟ್ ಅಂದ್ಕೊತೀನಿ, ಲೂಪ್ ಹಾಕ್ಕೊಂಡು ಈ ರೀತಿ ಎಳೆದ್ರೆ ಅದು ಲಾಕ್ ಆಗುತ್ತೆ. ಇದು ಡಬಲ್ ಕ್ರೋಶೆ ಮತ್ತು ಇದು ಸಿಂಗಲ್ ಕ್ರೋಶೆ, ಇದು ಚೈನು. ಮೇಯ್ನು ಈ ಡಬಲ್ ಮತ್ತು ಸಿಂಗಲ್ ಕ್ರೋಶೆಗಳು ಇಲ್ಲ ತ್ರಿಬಲ್ ಕ್ರೋಶೆ ಆಗಿರ್ಬೋದು, ನಮಗೆ ಈ ಚೈನ್ ಹಾಕಿದ ಮೇಲೆ ಯೂಸ್ ಆಗ್ತವೆ. ಸೊ ಮೊದಲು ನಾವು ಈ ಚೈನ್ನ ಹಾಕೋದು ಕಲಿಬೇಕು. ಈಗ ನಾವು ತ್ರಿಬಲ್ ಕ್ರೋಶೆ ಯಾವ ರೀತಿ ಹಾಕೋದು ಅಂದ್ಬಿಟ್ಟು ನೋಡೋಣ. ಮೊದಲು ಇದೇ ರೀತಿಯೇ ಇಟ್ಕೊಂಡು ಫಸ್ಟು ನೀಡಲ್ನ ಈ ರೀತಿ ಹಾಕಿ ಇದನ್ನು ತಗೊಂಡು ಫಸ್ಟು ಲಾಕ್ ಮಾಡ್ಕೋಬೇಕು.
ಈ ರೀತಿ ಲಾಕ್ ಮಾಡ್ಕೊಂಡ್ಮೇಲೆ ನಾವು ಡಬಲ್ ಕ್ರೋಶೆಗೆ 1 ಟೈಮ್ ಇಷ್ಟೇ ಸುತ್ಕೊಂಡಿದ್ದು, ಈಗ ತ್ರಿಬಲ್ ಕ್ರೋಶೆಗೆ 2 ಟೈಮ್ ಈ ರೀತಿ ಸುತ್ತಕೊಂಡು ಆ ಪಕ್ಕದಲ್ಲೇ ನಾವು ನೀಡಲ್ನ ಇಳಿಸ್ಕೋಬೇಕು. ಇಳಿಸ್ಕೊಂಡು ಅಲ್ಲಿ ಒಂದು ರೌಂಡು ಥ್ರೆಡ್ನ ಆಚೆಗೆ ಈ ರೀತಿ ತಗೊಂಡು ಇಲ್ಲಿ ನಮಗೆ ಅಂದರೆ ಡಬಲ್ ಕ್ರೋಶೆಯಲ್ಲಿ ನಮಗೆ 3 ಲುಪ್ಗಳು ಫಾರ್ಮ್ ಆಗೋವು, ಇಲ್ಲಿ ನಮಗೆ 4 ಫಾರ್ಮ್ ಆಗುತ್ತೆ. ಅದನ್ನು ನಾವು ಮೊದಲು ಎರಡನ್ನ ಆಚೆಗೆ ತಗೋಬೇಕು. ಈ ರೀತಿ ಎರಡನ್ನ ಆಚೆಗೆ ತಗೊಂಡು ಇನ್ನೆರಡನ್ನ ಇನ್ನೊಂದ್ಸಲಿ ಅಂದರೆ ಈ ರೀತಿ ದಾರನ ಸುತ್ತಕೊಂಡು ಇನ್ನೆರಡನ್ನ ನಾವು ಈ ರೀತಿ ಆಚೆಗೆ ತಗೋಬೇಕು. ಮತ್ತು 2 ರೌಂಡ್ ಈ ರೀತಿ ಸುತ್ಕೋಬೇಕು. ಪಕ್ಕದಲ್ಲೇ ನೀಡಲ್ನ ಇಳಿಸ್ಕೋಬೇಕು. ಈ ರೀತಿ ಥ್ರೆಡ್ನ ನಾವು ಆಚೆಗೆ ತಗೊಂಡ ಮೇಲೆ ಇಲ್ಲಿ 4 ಲೂಪ್ಗಳು ಫಾರ್ಮ್ ಆಗಿರುತ್ತಲ್ಲ, ಅದನ್ನು ನಾವು ಫಸ್ಟು ಎರಡನ್ನ ಮಾಡ್ಕೋಬೇಕು. ಎರಡು ಮಾಡಿಕೊಂಡು ನೋಡ್ತಾ ಇರ್ಬೋದು, ಕಾಣ್ತಾ ಇದೆ ಅಂದ್ಕೊತೀನಿ 2. ಮತ್ತು ಇನ್ನೊಂದು ಸಲ ಈ ರೀತಿ ಎರಡನ್ನ ಮಾಡ್ಕೋಬೇಕು. ಇದೇ ರೀತಿ ನಾವು ಹಾಕ್ಕೊಳ್ತಾ ಹೋದರೆ ಅದು ತ್ರಿಬಲ್ ಕ್ರೋಶೆ ಆಗುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ತುಂಬ ಅಂದರೆ ತುಂಬಾ ಕಷ್ಟ ಅನಿಸುತ್ತೆ, ಮತ್ತು ಹೋಗ್ತಾ ಹೋಗ್ತಾ ನಮಗೆ ಅದು ರೂಢಿ ಆಗಿಬಿಡುತ್ತೆ, ಯಾವುದೇ ರೀತಿ ಕಷ್ಟ ಅನಿಸೋದಿಲ್ಲ. ಮತ್ತು ಥ್ರೆಡ್ಡು ಅಂದರೆ ಥ್ರೆಡ್ಗಳು ಕೂಡ ಬಿಡೋದಿಲ್ಲ. ನೀಡಲ್ಲಿ ಕೊಕ್ಕೆ ಇದೆಯಲ್ವಾ, ಅದರೊಳಗೆ ಬಂದುಬಿಡುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ಕಲಿಬಾರ್ದು ಅನ್ನೋಷ್ಟು ಬೇಜಾರಾಗುತ್ತೆ ಅದು. ಬಟ್ ಇಂಟ್ರೆಸ್ಟ್ ಇದ್ದರೆ ನಮಗೆ ಯಾವುದಾದ್ರೇನಲ್ವ ಕಲಿಯೋದಕ್ಕೆ ತುಂಬ ಈಸಿಯಾಗಿ ನಾವು ಕಲ್ತ್ಕೋಬೋದು. ಈ ರೀತಿ 2 ರೌಂಡ್ ಸುತ್ತಕೊಂಡು ನೀಡಲ್ನ ಇಳಿಸ್ಕೊಂಡು ಈ ರೀತಿ ನೀಡಲ್ನ ತಗೊಂಡು ಅಲ್ಲಿ ನಾವು ಫಸ್ಟಿಂದ ಸ್ಟಾರ್ಟ್ ಮಾಡ್ಕೋಬೇಕಷ್ಟೆ. ಈ ರೀತಿ ತಗೊಳ್ಳೋದು, ಇದಕ್ಕೆ ನಾವು ತ್ರಿಬಲ್ ಕ್ರೋಶೆ ಅಂತ ಕರಿತೀವಿ. ನೋಡಿ, ಈ ರೀತಿ ಆದಮೇಲೆ ನಾವು ಇದನ್ನು ಅಷ್ಟೇ 1 or 2 chain ಹಾಕ್ಕೊಂಡು ಅಂದರೆ ಲಾಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡಿಕೊಂಡು ಈ ರೀತಿ ಲಾಕ್ ಮಾಡಿಕೊಂಡ್ರೆ ತ್ರಿಬಲ್ ಕ್ರೋಶೆನೂ ಕೂಡ ರೆಡಿ ಆಯಿತು. ಇದು ಡಬಲ್ ಕ್ರೋಶೆ, ಇದು ಸಿಂಗಲ್ ಕ್ರೋಶೆ, ಮತ್ತು ಇದು ಚೈನು. ಮತ್ತು ಈಗ ಹಾಫ್ ಡಬಲ್ ಕ್ರೋಶೆ ಯಾವ ರೀತಿ ಹಾಕೋದು ಅಂದ್ಬಿಟ್ಟು ನೋಡೋಣ. ಈ ರೀತಿ ಅದು ಅಷ್ಟೇ, ಫಸ್ಟು ನಾವು ಈ ರೀತಿ ಇಟ್ಕೊಂಡು ಈ ರೀತಿ ನಾವು ಲಾಕ್ ಮಾಡ್ಕೋತೀವಲ್ವಾ, ಇದು ಅಷ್ಟೇ. ಅಂದರೆ ಇದು ಹಾಫ್ ಡಬಲ್ ಕ್ರೋಶ. ಇದನ್ನು ನಾವು ಡಬಲ್ ಕ್ರೋಶ ಥರನೇ ಒಂದು ರೌಂಡ್ ಈ ರೀತಿ ಸುತ್ತಕೊಂಡು ಪಕ್ಕದಲ್ಲೇ ನೀಡಲ್ನ ಇನ್ಸರ್ಟ್ ಮಾಡಿ ಈ ರೀತಿ ನಾವು ಡಬಲ್ ಕ್ರೋಶಗೆ ಸೇಮ್ ತಗೊತೀವಲ್ಲ ಅದೇ ರೀತಿ ತಗೋಬೇಕು. ನಾವು ಡಬಲ್ ಕ್ರೋಶದಲ್ಲಿ ಏನು ಮಾಡ್ತೀವಪ್ಪ ಅಂದರೆ ಇಲ್ಲಿ ನಮಗೆ 3 ಲೂಪ್ಗಳು ಫಾರ್ಮ್ ಆಗಿರುತ್ತೆ. ಅಲ್ಲಿ ನಾವು ಫಸ್ಟು 2 ಲೂಪ್ ತಗೊತೀವಿ, ಆಮೇಲೆ ಇನ್ನೊಂದು ಲೂಪ್ನ ನಾವು ತಗೊತೀವಿ. ಇದರಲ್ಲಿ ಹಾಗಲ್ಲ, ಈ ರೀತಿ 3 ಲೂಪ್ಗಳನ್ನ ಕೂಡ ನಾವು ಅಟ್ ಎ ಟೈಮೇ ತಗೋಬೇಕು. ನೋಡಿ, ಈ ರೀತಿ 3 ಲೂಪ್ಗಳಿಂದ ನಾವು ಒಂದೇ ಸಲ ನಾವು 6 ಎಳೆ ದಾರನ ತಗೋಬೇಕು. ಮತ್ತು ಡಬಲ್ ಕ್ರೋಶೆ ಥರ ಈ ರೀತಿ ಒಂದು ರೌಂಡ್ ಸುತ್ತಕೊಂಡು ಅಲ್ಲೇ ಈ ರೀತಿ ಪಕ್ಕದಲ್ಲೇ, ಅಂದರೆ ಬಟ್ಟೆ ಕಾಣಬಾರ್ದು ಅಷ್ಟು ಪಕ್ಕದಲ್ಲೇ ನಾವು ನೀಡಲ್ನ ಇನ್ಸರ್ಟ್ ಮಾಡಿ ಈಗ ನಮಗೆ 3 ಲೂಪ್ ಕ್ರಿಯೇಟ್ ಆಗುತ್ತೆ. ಆ 3 ಲೂಪ್ಗಳನ್ನು ಕೂಡ ಅಟ್ ಎ ಟೈಮು ಒಂದೇ ಸಲಿನೇ ನಾವು ಈ ರೀತಿ ತೆಗಿತಾ ಹೋದರೆ ನಮಗೆ ಹಾಫ್ ಡಬಲ್ ಕ್ರೋಶೆ ಸಿಗುತ್ತೆ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ನಮಗೆ ಡಿಸೈನ್ಸ್ ಬೇಕು ಅಂತ ಅನ್ನೋ ಟೈಮಲ್ಲಿ ಕೂಡ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಈ ಸ್ಟೆಪ್ಗಳು ನಮಗೆ ಬರ್ದಲೇ ನಾವು ಯಾವ್ದಾದ್ರು ಡಿಸೈನ್ ಹಾಕ್ತೀವಿ ಅಂತ ಅಂದರೆ ಖಂಡಿತವಾಗ್ಲೂ ಸಾಧ್ಯ ಆಗಲ್ಲ. ಫಸ್ಟು ನಾವು ಈ ಡಿಸೈನ್ಸ್ಗಳನ್ನ ಕಲ್ತ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಇನ್ನೊಂದ್ಸಲಿ ತೋರಿಸ್ತೀನಿ. ಈ ರೀತಿ ಒಂದು ರೌಂಡ್ ಸುತ್ತಕೊಂಡು ಈಗ ಬಟ್ಟೆಗೆ ಅಂದರೆ ಸ್ವಲ್ಪ ದೂರನೇ ಹಾಕಿದ್ದೀನಿ ಕಾಣಲಿ ಅಂತ, ಈ ರೀತಿ ಇನ್ಸರ್ಟ್ ಮಾಡಿಕೊಂಡು ಈಗ ನಮಗೆ 3 ಲೂಪ್ಗಳು ಫಾರ್ಮ್ ಆಗುತ್ತೆ. ಕಾಣ್ತಾ ಇರ್ಬೋದು 3 ಲೂಪ್ಗಳು, 1 2 3. ಆ 3 ಲೂಪ್ಗಳನ್ನು ಕೂಡ ಅಟ್ ಎ ಟೈಮು ನಾವು ಈ ರೀತಿ ತಗೋಬೇಕು. ನೋಡಿ, ಫಸ್ಟ್ ಈ ರೀತಿ ಸುತ್ಕೋಬೇಕು, ಇನ್ಸರ್ಟ್ ಮಾಡಿ 6 ಇದನ್ನು 6 ಎಳೆ ದಾರ ತಗೊಂಡು ಈಗ ನಮಗೆ 3 ಲೂಪ್ ಕ್ರಿಯೇಟ್ ಆಯಿತು. ಆ 3 ಲೂಪ್ ಕೂಡ ಅಟ್ ಎ ಟೈಮು ಈ ರೀತಿ ನಾವು ಆಚೆ ತೆಗೆದ್ರೆ ಇದು ಹಾಫ್ ಡಬಲ್ ಕ್ರೋಶೆ ಆಗುತ್ತೆ. ಇದನ್ನು ಅಷ್ಟೇ ನಾವು ಸೇಮು, ಅಂದರೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡೋದಾಗಲಿ ಇಲ್ಲ ಎಂಡಲ್ಲಿ ಲಾಕ್ ಮಾಡೋದಾಗಲಿ ಸೇಮ್ ಮೆಥಡೇ ಇರುತ್ತೆ, ಅದೇನು ಚೇಂಜ್ ಆಗೋದಿಲ್ಲ. ಈ ರೀತಿ 1 or 2 chain ಹಾಕ್ಕೊಂಡು ಕಟ್ ಮಾಡಿಕೊಂಡ್ರೆ ಅದು ನಮಗೆ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು, ಹಾಫ್ ಡಬಲ್ ಕ್ರೋಶೆ ಮತ್ತು ಇದು ತ್ರಿಬಲ್ ಕ್ರೋಶೆ, ಇದು ಡಬಲ್ ಕ್ರೋಶೆ, ಇದು ಸಿಂಗಲ್ ಕ್ರೋಶೆ ಮತ್ತು ಇದು ಚೈನು. ಈ 5 ಸ್ಟೆಪ್ಸ್ಗಳನ್ನು ಕೂಡ ಒಂದೇ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಯೂಸ್ಫುಲ್ ಆಯಿತು ಈ ವಿಡಿಯೋ ಅಂತ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥ್ರೆಡ್ನ ನಾವು ಯಾವ ರೀತಿ ಸುತ್ಕೋಬೇಕು ಅಂತ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.